ನಾನು ಬೇರೆ ಯಾವುದೇ ಲ್ಯಾಂಗ್ವೇಜಲ್ಲಿ ವಿಜಯ್ ದೇವರಕೊಂಡ, ಇನ್ಯಾರೋ ಹೀರೋ ಅವ್ರುಗಳಿಗೆ ಈ ಥರ ಸಬ್ಜೆಕ್ಟ್ಗಳೆಲ್ಲ ಮಾಡ್ತಾರೆ. ಆದರೆ ನಿಜ ಚೆನ್ನಾಗಿದೆ. ಒಂಥರ ನ- ಒಂದು ಗೊತ್ತೇ ಆಗಲ್ಲ, ಒಂದು ಏನು ನಡೀತಾ ಇದೆ ಅನ್ನೋದು ಗೊತ್ತಾಗಲ್ಲ. ತುಂಬ ತುಂಬ ಚೆನ್ನಾಗಿದೆ. ಒಂಥರ ಎಂಟರ್ಟೈನ್ಮೆಂಟ್ ಆಗಿದೆ. ಫಸ್ಟ್ ಫ್ರೇಮಿಂದ ಹಿಡಿದು ಒಂದು ಎರಡು ಮುಕ್ಕಾಲು ಗಂಟೆ ಏ ಹೆಂಗಪ್ಪ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಮತ್ತೆ ವೇಣು ಸರ್ ಡಿ ಒ ಬಗ್ಗೆ ತುಂಬಾ ಹೊಗಳ್ತಾ ಇದ್ದಾರೆ.
ಎಸ್.
ನಿಮ್ಗೆ ಏನ್ ಅನ್ಸುತ್ತೆ ನೀವು ನೋಡಿದಾಗ?
ಏ ನನಗೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ, ತುಂಬ ಖುಷಿ ಅನ್ನಿಸ್ತಿದೆ. ಅಫ್ಕೋರ್ಸ್ ವೇಣು ಅವರ ಕೆಲಸದ ಬಗ್ಗೆ ನಾನು ಮಾತಾಡಿದ್ರೆ ಭಾಳ ಚಿಕ್ಕೋಳಾಗ್ತೀನಿ. ಅವರು ಇಷ್ಟು ವರ್ಷದಲ್ಲಿ ಮಾಡಿರೋದು ಭಾಳ ಅತ್ಯಂತ ಕಡಿಮೆ ಸಿನಿಮಾಗಳು. ನೈಂಟಿ ಸೆವೆನಿಂದ ಬಂದು ಆ, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಹಬ್ಬಬ್ಬ ಅಂದರೆ ಅವ್ರು ಮಾಡಿರೋದು ಒಂದು ಐವತ್ತ ಎರಡರಿಂದ ಐವತ್ತ್ಮೂರು ಸಿನಿಮಾ. ಬಟ್ ಅವ್ರು ಆರಿಸ್ಕೊಂಡ್ರೆ ಕರೆಕ್ಟಾಗಿ ಆರಿಸ್ತಾರೆ. ಆಮೇಲೆ ನಿಜವಾಗ್ಲೂ ಕೆಲಸ ಮಾಡಿದ್ರೆ ಪರ್ಫೆಕ್ಟಾಗಿ ಮಾಡ್ತಾರೆ. ನಾನು ಯಾವಾಗಲೂ ತಮಾಷೆ ಮಾಡ್ತಾ ಇದ್ದೆ ಇವನಿಗೆ, ಅದಕ್ಕೆ ಈ ಪಿಕ್ಚರಲ್ಲಿ ಒಂದೇ ಒಂದು ಎಕ್ಸ್ಟ್ರಾ ಲೈಟ್ಗಳಿಲ್ಲದೆ ಅಥವಾ ಯೂನಿಟ್ ಇಲ್ಲದೆ ಕೆಲಸ ಮಾಡಿರೋದು, ಮತ್ತು ಔಟ್ಡೋರ್ ಆಗಲಿ ಇಂಡೋರ್ ಆಗಲಿ ಎರಡು ಚಾಲೆಂಜಿಂಗ್ ಆಗಿ ಕೆಲಸ ಮಾಡಿರೋದು ನಿಜವಾಗ್ಲೂ ಸಂತೋಷ ಅನಿಸುತ್ತೆ ಅವ್ರ ಬಗ್ಗೆ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರೂ ಭಾಳ ಮುದ್ದಾಗಿ ಕಾಣಿಸ್ತಾರೆ. ಆಮೇಲೆ ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಲಿ, ಎವ್ರಿಥಿಂಗ್ ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿ.
ಫಸ್ಟ್ ಟೈಮ್ ಮೂವಿ ನೋಡಿದ ಕೂಡಲೇ ಫಸ್ಟ್ ಕಾಲ್ ಮಾಡಿ ಆ, ವೇಣು ಸರ್ಗೆ ಫೋನ್ ಮಾಡಿದ್ದೆ. So happy, thank you sir, make me look so pretty ಅಂತ. ಮಾತಾಡಿ.
ಬಾ, ನೀನು ಮಾತಾಡು.
I just
ಏನ್ ಮಾತಾಡ್ಲಿ? ಹೇಗಿತ್ತು ಸಿನಿಮಾ ಅವ್ರು ಹೇಳ್ಬೇಕು.
thanks ಹೇಳು. ಓ, ಕೇಳು, ಅವರೆಲ್ಲ ಹೊಗಳಿದ್ದಾರೆ, thanks ಹೇಳು.
Thank you, thank you so much.
ಇವತ್ತು ಯಾರು ಬಂದು ಹೊಗಳಿದ್ದಾರೆ?
ನಾನು ಈ ಸಿನಿಮಾ ಮಾಡಬೇಕಾದ್ರೆ ನನಗೆ ಒಂದೇ ಇಂಟೆನ್ಷನ್ ಇದ್ದಿದ್ದು ಎಂಟರ್ಟೈನ್ ಮಾಡಬೇಕು ಅಂತ. ನಾನು ದುಡ್ಡು ಮಾಡ್ತೀನೋ ಅದು ಮಾಡ್ತೀನೋ ಅಥವಾ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಜನ ಎಂಟರ್ಟೈನ್ ಆಗಬೇಕು ಅಂತ. ಅದಕ್ಕೆ ಬೇಕಾದಷ್ಟು ಪ್ರಿಪೇರ್ ಆಗಿ ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿದ್ದೀನಿ. ಸಿ, ಎಲ್ಲರೂ ಜನನ ಕರೆಸ್ಬಿಟ್ಟು ಏನೇನೋ ರಿವ್ಯೂಗಳು ಮಾಡಿಸ್ತಾರೆ. ನನಗೆ ಅರ್ಥ ಆಗ್ತಿಲ್ಲ ಯಾಕೆ ಒಳ್ಳೆ ಸಿನಿಮಾ ಒಳ್ಳೆ ಸ್ಕ್ರೀನ್ ಪ್ಲೇ ಸೆಲ್ ಆಗ್ತಿಲ್ಲ ಅಂತ. ಟ್ರಸ್ಟ್ ಮೀ, ಇಷ್ಟು ವರ್ಷ ನನ್ನನ್ನು ಸ್ಮಾಲ್ ಸ್ಕ್ರೀನಲ್ಲಿ ನೋಡಿದ್ದೀರಾ. I am asking you, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಟ್ರಸ್ಟ್ ಮೀ, ನನ್ನನ್ನು ನಂಬಿ ಈ ಸಿನಿಮಾಗೆ ಬನ್ನಿ, ನೀವು ಡಿಸಪಾಯಿಂಟ್ ಆಗಲ್ಲ.
ಏ, ಟ್ರಸ್ಟ್ ಮೀ ಯಾಕೆ?
ಇಲ್ಲ ಇವತ್ತು ಇಲ್ಲ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇವತ್ತು
ಇಲ್ಲ ಇಲ್ಲ ಇಲ್ಲ, ನಿಜವಾ ನಿಜವಾಗ್ಲೂ ನಂಬಿಕೆ ಪ್ರಶ್ನೆ ಅಲ್ಲ ಚಂದು. ಇಲ್ಲ, ಯಾವುದೇ ಒಳ್ಳೆ ಸಿನಿಮಾ ಕೊಟ್ರೆ ಕನ್ನಡದವರು ಯಾವತ್ತೂ ಅವ್ರ ಕೈ ಬಿಟ್ಟಿಲ್ಲ.
ಇಲ್ಲ ಮೇಡಮ್, ಎಲ್ಲ ಸಿನಿಮಾನು ಹಿಂಗೆ ಮಾತಾಡ್ತೀವಿ, ಅದೇ ಪ್ರಾಬ್ಲಮ್ ನಮ್ದು.
ಇಲ್ಲ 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 ಇಲ್ಲ, ಎಲ್ಲ ಸಿನಿಮಾ ಹಿಂಗೆ ಮಾತಾಡೋದಲ್ಲ. ಸಿ, ಬಹುಶಃ ನೀವೆಲ್ಲರೂ ಮಾತಾಡ್ತಾ ಇದ್ದೀರಿ ನಮಗಿಂತ ಹೆಚ್ಚಾಗಿ. ಇದು ನಾವು ಟೀಮ್ ಅವರು ಕೂತ್ಕೊಂಡು ಮಾತಾಡ್ತಿರೋದಲ್ಲ, ಇದು ನೀವು ಮಾತಾಡ್ತಿರೋದು, ನೀವು ಕೊಟ್ಟಿರೋ ಫೀಡ್ಬ್ಯಾಕು. ನಾಳೆ ಸಿನಿಮಾ ರಿಲೀಸ್ ಆದಮೇಲೆ ನೀವೇ ಹೇಳ್ತೀರಿ ಏನಕ್ಕೆ ಸಿನಿಮಾ ನೋಡಬೇಕು, ಯಾಕೆ ಚೆನ್ನಾಗಿದೆ ಸಿನಿಮಾ ಅನ್ನೋದು. ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮನ್ನು ಸಣ್ಣದಾಗಿ ಕಣ್ ಖಂಡಿತ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ಅಲ್ಲ, ಅದಕ್ಕೆ ಜನ ಬರಬೇಕು ಥಿಯೇಟರ್ಗೆ ನಾನು ಹೇಳ್ತಿರೋದು.
Take it from me. ನಿಜವಾಗ್ಲೂ ಒಳ್ಳೆ ಸಿನಿಮಾ. ನೀವು ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಬೇಕು. ನಾವು ಬೇಕು ಬೇಕು ಅಂತ ಏನು ಪ್ರಮೋಷನ್ ಮಾಡ್ತಿಲ್ಲ ರೀ. ಇದು ಈ ಸಿನಿಮಾಗೆ ಯೋಗ್ಯತೆ ಇದೆ. ಯೋಗ ಒಂದು ಬರಬೇಕು ಅಂತ ಮಾತ್ರ ಕೇಳ್ತಿದ್ದಾನೆ ಅಷ್ಟೇ. ಆ ಯೋಗ ಭಗವಂತ ಕೊಟ್ಟೇ ಕೊಡ್ತಾನೆ. ಪಿಕ್ಚರ್ ಚೆನ್ನಾಗಿ ಹೋಗೇ ಹೋಗುತ್ತೆ. ನೋಡ್ತಾ ಇರೋ ಈ ಸಕ್ಸಸ್ಫುಲ್ ಪಾರ್ಟಿನ ಎಲ್ಲರ ಜೊತೆನೂ ಆಚರಿಸ್ತೀವಿ.
Yes, yes.
ಕನ್ನಡದವರೇ ನಿಮ್ಮ ಜೊತೆ ಆಚರಿಸ್ತೀವಿ. ನೀವು ಶಕ್ತಿ ಇವನು ಕೊಟ್ಟರೆ ನೆಕ್ಸ್ಟ್ ಪಿಕ್ಚರಲ್ಲಿ ನಾವೆಲ್ಲರೂ ಇರ್ತೀವಿ.
Yeah.
Chandan sir, ಮತ್ತೆ ನಿಮ್ಗೆ ಎಷ್ಟು ಹೊಗಳ್ತಾ ಇದ್ದಾರೋ ವೇಣು ಸರ್ನು ಅಷ್ಟೇ ನೆನ್ಸ್ಕೊತಾ ಇದ್ರು, ಡಿ ಒ ಪಿ ವರ್ಕ್ ಆ ಥರ ಇದೆ ಅಂತ.
ಅವರಿಂದ ನನಗೆ ಹೆಚ್ಚು ಕಡಿಮೆ ಟ್ವೆಂಟಿ ಫೈವ್ ಪರ್ಸೆಂಟ್ ಬಡ್ಜೆಟ್ ಉಳಿದಿದೆ. Thanks to ma'am, thanks to Venu sir.
ಅಯ್ಯೋ
ಅಷ್ಟು ಬಡ್ಜೆಟಲ್ಲಿ ಮಾಡಿಕೊಟ್ಟಿದ್ರೆ. ಆ ಕೋರ್ಟ್ ಸೀನ್ ಅಷ್ಟು ನೋಡಿದ್ರಲ್ಲ, ಮೂರೇ ದಿನದಲ್ಲಿ ಶೂಟ್ ಮಾಡಿರೋದು. ಅದು ಸಾಧ್ಯ ಆಗಿದ್ದು ವೇಣು ಸರಿಂದನೇ. ಅವರ ಲೈಟಿಂಗು, ಅವರ ಸ್ಪೀಡು, ಹದಿನಾರು ವರ್ಷದ ಹುಡುಗನ ಥರ ಮಾಡಿದ್ದಾರೆ. ನೀವು
Yeah, yeah, yeah. Speed is like <laughs>
ಇಲ್ಲ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ವೇಣು ಸರ್. ಆ್ಯಂಡ್ ನಿಮಿಕಾ ಅವರು, ನಮ್ಮ ಗಿರಿ ಅವರು, ಎಕ್ಸ್ ಸಾಧು ಸರ್ನ ಮರೆಯೋಕ್ಕೆ ಆಗಲ್ಲ. ಶ್ರುತಿ ಮ್ಯಾಮ್, I mean ತುಂಬ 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 ಚೆನ್ನಾಗಿ ಮಾಡಿದ್ದಾರೆ. ನನಗೆ ಏನು ವಿಷಿಲು ಬ್ರದರ್ ನಿಮಗೆ ಲಾಸ್ಟಲ್ಲಿ, ಅಯ್ಯೋ ನಿಮ್ಗೆಲ್ಲ ನಿಮ್ಗೆಲ್ಲ ಈ ಸಿನಿಮಾಲಿ ಯಾರು ಹೀರೋ ಅಂತ ಗೊತ್ತಾಗಿರುತ್ತೆ ಈಗ ಆಲ್ರೆಡಿ.
ಹೌದು, ಏನ್ ಸಾಧು ರಂಗಾಯಣ ಅಲ್ವಾ ಅಲ್ವಾ? ಗಿರಿನ ಅಷ್ಟೊಂದು ಸೀರಿಯಸ್ ಆಗಿ ನೋಡೇ ಇಲ್ಲ.
ಓಕೆ, ಯಾರು ಹೀರೋ ಅಂತ ಗೊತ್ತಾಗಿರುತ್ತೆ.
ಏ
ಆ ಬ್ರದರ್, ಕೂದ್ಲು ಕೂದ್ಲು ಉದ್ರಿಲ್ಲ ಅಷ್ಟೇ ನಂದು.
ಅಯ್ಯೋ
ನಿಜವಾಗ್ಲೂ ತುಂಬ ಕಷ್ಟಪಟ್ಟಿರೋದು ಬರವಣಿಗೆಗೆನೆ. ಎಲ್ಲಿ ಯಾವ ಶಾಟ್ ಹಾಕಿದ್ರೆ ಎಲ್ಲಿ ಮಿಸ್ ಆಗುತ್ತೋ, ಯಾವ್ಯಾವ ನೆನಪಿಗೆ ಯಾವ್ಯಾವ ಶಾಟ್ ಬರಬೇಕು, ಯಾವ್ಯಾವ ರಿಯಾಕ್ಷನ್ ಬರಬೇಕು. ಟ್ರಸ್ಟ್ ಮೀ, ಇದು extremely difficult screenplay. Actually ನೋಡೋಕೆ ತುಂಬ ಸ್ಮೂತಾಗಿ ಹೋಗುತ್ತೆ. ಆ ಸ್ಮೂತ್ನೆಸ್ ತರಕ್ಕೆ ಪೇಪರ್ ವರ್ಕ್ ತುಂಬ ಕಷ್ಟ ಇದೆ. ತುಂಬ ಕಷ್ಟಪಟ್ಟಿರೋದು ಸ್ಕ್ರೀನ್ ಪ್ಲೇಗೆ, ಮತ್ತು ತುಂಬ ಎಂಜಾಯ್ ಮಾಡಿರೋದು ಸ್ಕ್ರೀನ್ ಪ್ಲೇನೆ. ಆ್ಯಂಡ್ ಇವತ್ತು ನನಗೆ ಆ ಆ ವಿಷಲ್ ಸೌಂಡು, ಆ ಟ್ವಿಸ್ಟ್ಗಳಿಗೆ, ಆ ಜೋಕ್ಸ್ಗಳಿಗೆ ನಗಬೇಕಾದ್ರೆ, ಆ ಟ್ವಿಸ್ಟ್ಗಳಿಗೆ ಎಕ್ಸೈಟ್ ಆಗ್ಬೇಕಾದ್ರೆ, ನಾನು ಸೆಕೆಂಡ್ ಹಾಫು
perform ಮಾಡುವಾಗನೂ it was very confusing.
ಓಯ್
ಕೋರ್ಟ್ ಸೀನ್ ಬಂದಾಗ ಮತ್ತೆ ನೋಡ್ತಾ ಇದ್ದೆ ಜನನ ಹಿಂಗೆ ನೋಡ್ತಾ ಇದ್ರು, ಫುಲ್ ಎಲ್ಲ ಒಂದೇ ಎಕ್ಸ್ಪ್ರೆಷನು.
ಹೌದು ಹೌದು.
ಬಾ ಇವರು ಗಿರಿ ಅವ್ರಿಗೆ ಹೇಳ್ತದೆ, ನೋಡಿ ನೋಡಿ ನೋಡು ನೋಡಿ ಬ್ರದರ್ ಹೆಂಗಿದೆ ಅಂತ. ನೀವು ಲೈಕ್ ದಂಗು ಬಡ್ದು ಬಿಟ್ಟಿದ್ದಾರೆ ಜನ ಅಂತ.
ಇಲ್ಲ ಇಲ್ಲ, ನಿಜವಾಗ್ಲೂ ಇದು ಎಕ್ಸ್ಪೆರಿಮೆಂಟ್ ಎಂಟರ್ಟೈನ್ಮೆಂಟ್ ಸಿನಿಮಾ. ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, thanks to Sudeep ಅವರ ಎಡಿಟಿಂಗಿಗೆ.
S,
ಆಮನ್ he looks amazing. ಅವ್ರ ಹಾಡು ಸಖತ್ತಾಗಿ ಹಾಡಿದ್ದಾರೆ. ಆ್ಯಂಡ್ thanks to him. ಅಂದರೆ ಅವರೊಂದು ಒಂದು ಈ ಸಿನಿಮಾನ ಇಡೀ ಸಿನಿಮಾ ಒಂಥರ ಹಿಂಗೆ ಒಂದು ಪಿಲ್ಲರ್ ಥರ ಎತ್ತು ನಿಂತ್ಕೊಂಡಿದ್ದಾರೆ.
ಅವರು ನಮ್ಮ backbone backbone of the movie.
Is not backbone, is also front bone, is heart of the film.
ಮೂಳೆ ಇಲ್ದಿರೋ
ಅವ್ರ ಹಾರ್ಟ್ ಮೂಡೆ ಇಲ್ದಿರೋ ಪಾರ್ಟ್ ಅಂದ್ರೆ ಅದು
Brain, brain.
heart.
Heart. So ಅದು ಸುದೀಪ, ಆಯ್ ಸುದೀಪ, thank you. ಇವರೆಲ್ಲ ಟೀಮ್ ಪರವಾಗಿ ಕೂಡ ನಾನು ಕೂಡ ತುಂಬ ತುಂಬ thanks ಹೇಳ್ತೀನಿ. ಎಷ್ಟು ಚಂದ ಕಾಣಿಸ್ತೀಯ ನೀನು. You are amazing, very good. ಏನಾದರೂ ಕೇಳೋದಿದೆಯಾ?
Thank you, thank you.
ಏನು ಡೈರೆಕ್ಟರ್ ಏನಿಲ್ಲಲ್ಲ? ಇದೇನು?